ಪ್ರವೀಣ್ ಕುಮಾರ್ ಅಂತ ಹುಡುಗ, 35 ವರ್ಷ. ಈಗ ಬೆಳಗ್ಗೆ ಮಾಹಿತಿ ಬಂದಿದೆ, ನಮ್ಮವರು ಸ್ಥಳಕ್ಕೆ ಒಂದು ಪ್ರಕರಣ ದಾಖಲಾಗಿದೆ 306. ಈಗಾಗಲೇ ಏನೇನು ಘಟನೆ ಆಗಿದೆ ಅಂತೇಳಿ ಆತನ ಸ್ವಯಂ ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಮಾಧ್ಯಮದಲ್ಲಿ ಹೇಳಿದ್ದಾನೆ. ಆ ಪ್ರಕಾರ ಪ್ರಕರಣ ದಾಖಲಾಗಿದೆ, ಈಗ ತನಿಖೆಯಲ್ಲಿದೆ. ಭಾಳಷ್ಟು ಹಲವು ಜನರ ಮೇಲೆ ದೂರು ಕೊಟ್ಟಿದ್ದಾರೆ, ಇಂತಿಂಥವ್ರು ತೊಂದರೆ ಕೊಟ್ಟಿದ್ದಾರೆ. ಕಿರಣ್, ಭಾಗ್ಯ, ಸುಮಾರು ಒಂದು 7-8 ಜನರ ಹೆಸರು ಬರೆದಿದ್ದಾರೆ. ಆ ತನಿಖೆ ಮಾಡ್ತಿದ್ವಿ, ಆ ಪ್ರಕಾರ ಕ್ರಮ ತಗೊಳ್ತೀವಿ.
ಸರ್, ಅಂದರೆ ಈಗ ಬೆಳಗ್ಗೆ ಆಗಿರೋದು ಘಟನೆ, ಇಷ್ಟೊತ್ತಾದರೂ ಕೂಡ ಇನ್ನೂ FIR ಆಗಿಲ್ಲ ಠಾಣೆಯಲ್ಲಿ, ಯಾಕೆ ತಡ ಆಗ್ತಿರೋದು?
FIR ಆಗಿದೆ, ಈಗಾಗಲೇ FIR ಆಗಿದೆ. ಅವರ ತಾಯಿ ಮತ್ತು ತಂಗಿ ಅವರು ನಾವು ಹೇಳಿದ ಪ್ರಕಾರ ಪ್ರಕರಣ ದಾಖಲು ಮಾಡಬೇಕು ಅನ್ನೋದಿದೆ. ಹಾಗಾಗಿ ಯಾವುದೇ ವಿಳಂಬ ಆಗಿಲ್ಲ.
ಸರ್, ಅಂದರೆ ಈಗ ಸಾಮಾನ್ಯವಾಗಿ ಬೇರೆ ಬೇರೆ ರೀತಿಯ ಬಿಜೆಪಿ ಮುಖಂಡರಾಗಿರ್ಬೋದು, ವಿರೋಧಿಗಳು ಬೇರೆ ಬೇರೆ ರೀತಿಯ ಪ್ರೆಷರ್ಸ್ ಇದ್ದಾವೆ ಅಂತ ಏನಾದ್ರು?
ಯಾವುದೇ ಪ್ರೆಷರ್ ಇಲ್ಲ, ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ.
ಅಲ್ಲ, ಈ ಒಂದು ಪ್ರಕರಣ ಯಾವ ಮಟ್ಟಕ್ಕೆ ಬಂದಿದೆ ಸರ್, ಯಾವ ಹಂತದಲ್ಲಿದೆ ಅಂತ ಯಾರನ್ನ ಒಂದು ಅರೆಸ್ಟ್ ಮಾಡುವಂಥ ಕೆಲಸ ಆಗಿದೆಯಾ ಅಥವಾ ಅವ್ರನ್ನ ಒಂದು ಸರ್ಚ್?
ಈಗಾಗಲೇ ಟೀಮ್ ಕಳಿಸಿದ್ದೀವಿ ತನಿಖೆ ಮಾಡೋಕ್ಕೆ. ಈಗಾಗಲೇ ಒಂದಿಬ್ಬರನ್ನ ಮಾಹಿತಿ ಸಿಕ್ಕಿದೆ, ಅವರು ಶೀಘ್ರದಲ್ಲೇ ಬಂಧಿಸ್ತೀವಿ. ಆ ತಂಡ ಏನಿದೆ, ಮತ್ತೊಬ್ಬರು ಇನ್ಸ್ಪೆಕ್ಟರ್ ಹಾಕಿ ತಂಡ ಮಾಡಿದ್ವಿ, ಎಲ್ಲರನ್ನೂ ದಸ್ತಗಿರಿ ಮಾಡ್ತೀವಿ.
ಅಲ್ಲ, ಮೇಲ್ನೋಟಕ್ಕೆ ಇದು ಹಣದ ವಿಚಾರ ಆಗಿದ್ರು ಕೂಡ ಒಂದು ಎಲ್ಲೋ ಒಂದು ಕಡೆ ಒಂದು ಮಹಿಳೆ ಒಂದು ಎಂಟ್ರಿ ಆಗ್ತಾಳೆ, ಆ ಒಂದು ವಿಚಾರವು ಸಂಬಂಧಪಟ್ಟಂತೆ ನೀವು ಹೇಳೋದು.
ಹೇಳ್ತಿದ್ದಾರೆ ಅದು ಹಣದ ವಿಚಾರ ಮತ್ತು ಮಹಿಳೆ ವಿಚಾರ ಅಂತೇಳಿ ಎಲ್ಲ ತನಿಖಾ ಕಾಲದಲ್ಲಿ ಎಲ್ಲ ಸ್ಪಷ್ಟವಾಗಿ ಗೊತ್ತಾಗ್ತದೆ.
ಸರ್, ಪ್ರಭಾವಿಗಳನ್ನ ಬಂಧನ ಮಾಡ್ತೀರಾ ಕೇಳಿ.
ಈಗ ತಾಯಿ ಮತ್ತು ತಂಗಿಯವರು ಸಾಕಷ್ಟು ಅಂಶಗಳು ಹೇಳಿದ್ದಾರೆ ಮತ್ತು ಊರವರು ಸಾಕಷ್ಟು BJP ಗೊತ್ತಿರೋರೆಲ್ಲ ಹೇಳಿದ್ದಾರೆ. ಅದೇನು ಅವರು ಡೆತ್ ನೋಟಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಮೊಬೈಲ್ ಮುಖಾಂತರ ಹೇಳಿದ್ದಾರೆ, ಅವರೆಲ್ಲರ ಮೇಲೆ ಕ್ರಮ ಆಗುತ್ತೆ.
ಎಷ್ಟು ದಿನದಲ್ಲಿ ಬಂಧನ ಸಾಧ್ಯತೆ ಇದೆ ಸರ್?
24 ಗಂಟೆ ಒಳಗೆ ಬಂಧನ ಮಾಡಿ.
ಎಷ್ಟೇ ಪ್ರಭಾವಿಗಳಾದ್ರು ಬಂಧನ ಮಾಡ್ತೀರಾ ಸರ್?
ಪ್ರಭಾವಿಗಳಿಗೂ ನಮಗೂ ಸಂಬಂಧ ಇಲ್ಲ, ನಾವು ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ.